ಇತ್ತೀಚೆಗೆ ಸಂಬಂಧಗಳ ಕೊಂಡಿ ಕಳಚತೊಡಗಿವೆ. ಹಣದ ಮುಂದೆ ಎಲ್ಲವೂ ಗೌಣ. ತಾಯಿ, ತಂದೆ, ಒಡ ಹುಟ್ಟಿದವರ ಸಂಬಂಧಗಳೆಲ್ಲವೂ ದುಡ್ಡೆಂಬ ಮೋಹದ ಬಲೆಯಲ್ಲಿ ಸಿಕ್ಕಿ ಛಿದ್ರವಾಗತೊಡಗಿದೆ. ಎಲ್ಲೆಲ್ಲೂ ಎಲ್ಲರಲ್ಲೂ ಹಣದ ದಾಹ ಅಧಿಕವಾಗಿದೆ. ಸಾವು ನೋವು, ಜಗಳ ಕದನ ಎಲ್ಲವೂ ಕೇವಲ ಹಣಕ್ಕಾಗಿ. ಮಗುವನ್ನು ಹೊತ್ತು ಹೆತ್ತು ಸಾಕಿ ಸಲಹಿದ ತಾಯಿ ತಂದೆಯರನ್ನೇ ಮರೆಯುತ್ತಾರೆ ಮಕ್ಕಳು. ಮಗುವನ್ನು ತಿದ್ದಿ ತೀಡಿ ವಿದ್ಯೆ ಬುದ್ಧಿ ಕಲಿಸಿ ಓರ್ವ ಸತ್ಪ್ರಜೆಯನ್ನಾಗಿ ಮಾಡಲು ಹೆತ್ತವರು ಎಷ್ಟೊಂದು ಎಣಗಾಡೋದಿಲ್ಲ. ಸಾವಿರಗಟ್ಟಲೆ ಖರ್ಚು ಮಾಡಿ ಓದಿಸ್ತಾರೆ. ಉದ್ಯೋಗ ದೊರೆತು ಸ್ವತಂತ್ರ ಹಕ್ಕಿಗಳಾದಾಗ ಅದಕ್ಕೆ ಕಾರಣರಾದವರನ್ನ ತೃಣ ಸಮಾನವಾಗಿ ಕಾಣ್ತಾರೆ. ಹೆತ್ತವರ ರಟ್ಟೆಯಲ್ಲಿ ಬಲವೂ ಕೈಯಲ್ಲಿ ಹಣವೂ ಇರೋವರೆಗೂ ಅವರನ್ನ ಪ್ರೀತಿಯ ಸೋಗಿನಲ್ಲಿ ನೋಡ್ಕೊಳ್ತಾರೆ ಅಷ್ಟೆ. ಅಮ್ಮ ಏನಮ್ಮ ಇದು, ನಿನಗೆ ಎಷ್ಟು ಸಾರಿ ಹೇಳಿಲ್ಲ ಇವರಿಗೆ ಮಧ್ಯಾಹ್ನ ಊಟವಾದೊಡನೆ ಒಂದು ಕಪ್ ಕಾಫಿ ಕುಡಿಯುವ ಅಭ್ಯಾಸವೆಂದು. ಸೋಫಾದಲ್ಲಿ ಗಂಡನ ಜೊತೆ ಕುಳಿತು ಟಿವಿ ಸೀರಿಯಲ್ ನೋಡ್ತಿರುವ ಸರಸ್ವತಿ ಕೂತಲ್ಲಿಂದಲೇ ಕಿರುಚಿದಳು. ಮಗಳ ಧ್ವನಿಗೆ ತಾಯಿ ದೇವಕಿ ವಾಸ್ತವಕ್ಕಿಳಿದಳು. ಥೂ, ಹಾಳು ಮರೆವು, ಇದೀಗ ಬಂದೆ ಎನ್ನುತ್ತಾ ತೊಳೆಯುವ ಪಾತ್ರೆಗಳನ್ನು ಅಲ್ಲಲ್ಲೇ ಬಿಟ್ಟು ಅಡುಗೆ ಕೋಣೆಗೆ ಬಂದು ಹಾಲು ಬಿಸಿ ಮಾಡಿ ಡಿಕಾಕ್ಷನ್ ಸಕ್ಕರೆ ಬೆರೆಸಿ ಮಗಳನ್ನು ಕೂಗಿದಳು. ನೀನೇ ಇಲ್ಲಿಗೆ ತಂದ್ಬಿಡಮ್ಮ, ತುಂಬ ಇಂಟ್ರೆಸ್ಟ್ ಆಗಿದೆ ಸೀನ್, ಧ್ವನಿ ಎತ್ತರಿಸಿ ಹೇಳಿದಳು ಮಗಳು ಸರಸ್ವತಿ. ಅಮ್ಮನಿಗೆ ವಯಸ್ಸಾಗಿದೆ, ಮೊದಲಿನ ಥರ ಕೆಲಸ ಮಾಡಲು ಆಗುವುದಿಲ್ಲ. ಮಕ್ಕಳು, ಅಳಿಯಂದಿರು, ಮೊಮ್ಮಕ್ಕಳೆಂದು ಮನೆ ತುಂಬ ಜನರಿರುವಾಗ ಕೆಲಸ ಜಾಸ್ತಿ ತಾನೆ. ಸ್ವಲ್ಪ ಅಮ್ಮನಿಗೆ ನೆರವಾಗೋಣ ಎನ್ನುವ ಪರಿಜ್ಞಾನವು ಈ ನನ್ನ ಮಕ್ಕಳಿಗೆ ಇಲ್ಲವಾಯಿತೇ? ದೇವಕಿ ತನ್ನ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾ ಕಾಫಿ ತಂದು ಟಿಪಾಯ್ ಮೇಲಿರಿಸಿ ಒಳಗೆ ನಡೆದಳು. ಮದುವೆಯಾಗುವ ಮೊದಲು ಲಕ್ಷ್ಮಿ ಸರಸ್ವತಿಯರಿಗೆ ಅಮ್ಮನೆಂದರೆ ಪ್ರಾಣ. ರಜೆಯ ದಿನಗಳಲ್ಲಿ ಸಂಜೆ ಕಾಲೇಜಿನಿಂದ ಬಂದ ಮೇಲೆ ಇಬ್ಬರೂ ಸೇರಿ ಮನೆಯ ಹೆಚ್ಚಿನ ಕೆಲಸಗಳನ್ನು ಮಾಡ್ತಿದ್ರು. ಅಮ್ಮ ನೀನು ಸ್ವಲ್ಪ ರೆಸ್ಟ್ ತಗೊಳಮ್ಮ ಅಂತ. ಆದರೆ ಈಗ ಅದೇ ಮಕ್ಕಳು ಈಗ ತವರಿಗೆ ಬಂದ ನಂತರ ನೆಂಟರ ತರಹ ಕುಳಿತು ಹೊತ್ತು ಕಳೆಯುತ್ತಾರೆ. ದೇವಕಿ ತನ್ನ ಮನದಲ್ಲೇ ನೊಂದ್ಕೊಂಡಳು. ಯಾರನ್ನ ಅಂದು ಏನು ಪ್ರಯೋಜನ, ಎಲ್ಲ ನನ್ನ ಹಣೆ ಬರಹ ಎಂದು ನಿಟ್ಟುಸಿರಿಟ್ಟಳು. ದೇವಕಿ ಬದುಕಿನ ಭರವಸೆಗಳಿಂದ ವಂಚಿತಳಾಗಿದ್ದಳು. ಈಗ ಹೆಚ್ಚಾಗಿ ಮೌನವನ್ನೇ ಇಷ್ಟಪಡ್ತಾ ಇದ್ದಳು. ಬದುಕು ಎಷ್ಟೊಂದು ದುಸ್ತರವೆನಿಸತೊಡಗಿತ್ತು. ಹೌದು, ತಾನು ಯಾರಿಗಾಗಿ ಬದುಕಬೇಕು? ಬದುಕುವುದಕ್ಕೂ ಒಂದು ಅರ್ಥ ಇಲ್ವೇ? ಒಂದರ ಹಿಂದೆ ಇನ್ನೊಂದು ಎನ್ನುವಂತೆ ಬದುಕಿಗೆ ಆಧಾರವಾಗಿದ್ದ ಎರಡು ಜೀವಗಳು ವಿದಾಯ ಹೇಳಿದಾಗ ಇನ್ನು ಯಾವ ಸುಖಕ್ಕೋಸ್ಕರ ಈ ಜೀವ ಉಳಿಬೇಕು? ಹೆಣ್ಮಕ್ಳಿಬ್ಬರು ಈಗ ರೆಕ್ಕೆ ಬಂದ ಹಕ್ಕಿಗಳಾಗಿದ್ದಾರೆ. ಪತಿ ರಂಗಣ್ಣನಿರುವಾಗ ರಟ್ಟೆಯಲ್ಲಿ ಬಲವೂ ಇತ್ತು, ದುಡಿಯುವ ಉತ್ಸಾಹವೂ ಇತ್ತು. ಆದರೆ ಈಗ ಯಾವುದೂ ಇಲ್ಲ. ದೇವಕಿಯ ಎದುರು ಬರೀ ಶೂನ್ಯ. ಯೋಚನೆಗಳೇ ಬೇಡ ಬೇಡ ಎಂದರೂ ಜೇನ್ನೊಣದಂತೆ ಆಕೆಯನ್ನು ಮುತ್ತಿಕೊಳ್ಳುತ್ತವೆ. ಅಜ್ಜಿ, ಯಾಕಜ್ಜಿ ಮಾತಾಡದೆ ಕೂತಿದ್ದೀಯಾ? ನೋಡು ಮತ್ತೆ ನಿಮ್ಮ ಕಣ್ಣಲ್ಲಿ ನೀರು, ಅಳ್ತಾ ಇದ್ದೀಯಾ? ಅಜ್ಜಿಯ ಮೊಮ್ಮಗಳು ಕೃತಿ ಬಂದು ಅಜ್ಜಿಯನ್ನ ತಬ್ಬಿ ಹಿಡಿದು ಕೇಳಿದಾಗ ದೇವಕಿಗೆ ದುಃಖ ಒತ್ತರಿಸಿ ಬಂತು. ಇಲ್ಲಮ್ಮ ಕೃತಿ, ನಾನು ಅಳ್ತಿಲ್ಲ. ಕಣ್ಣಿಗೆ ಏನೋ ಕಸ ಬಿತ್ತು, ಅದಕ್ಕೆ ಕಣ್ಣಲ್ಲಿ ನೀರು ಬಂತಷ್ಟೇ. ಹೊರಗೆ ಹೋಗಿ ತಿಂತ ಕೂತಿರು ಎಂದು ಡಬ್ಬದಿಂದ ತಿಂಡಿ ತೆಗೆದುಕೊಟ್ಟು ಹೊರಗೆ ಕಳುಹಿಸಿ ಪುನಃ ಯೋಚನೆಯ ಆಳಕ್ಕಿಳಿದಳು. ಹುಟ್ಟುವಾಗಲೇ ತಾಯಿಯನ್ನ ಕಳೆದುಕೊಂಡ ದೇವಕಿ ತನ್ನ ತಂದೆ ಮರು ಮದುವೆ ಆದಾಗ ಸೋದರ ಮಾವ ಅವಳನ್ನ ತಮ್ಮ ಮನೆಯಲ್ಲಿರಿಸ್ಕೊಂಡ್ರು. ಇವಳನ್ನ ಕಂಡೊಡನೆಯೇ ಸೋದರ ಮಾವನ ಹೆಂಡತಿಗೆ ಅಸಮಾಧಾನವಾಗತೊಡಗಿತು. ಇದೊಂದು ತನ್ನ ಜನ್ಮಕಂಟಿದ ಶನಿ ಎನ್ನುವ ಕ್ರೋಧ ಅವಳ ನಡೆ ನುಡಿಯಲ್ಲಿ ಆಗಾಗ ಪ್ರಕಟಗೊಳ್ತಿತ್ತು. ಅಕ್ಕನ ಮಗಳು ತನ್ನ ಮಗಳಂತೆಯೇ ಎಂದು ತಿಳಿದ ನಿಷ್ಕಲ್ಮಶ ಮನಸ್ಸಿನ ಮಾವನಿಗೆ ಇದು ನುಂಗಲಾರದ ತುತ್ತು. ಇದೊಂದನ್ನೂ ಅರಿಯದ ಮುಗ್ಧ ಹುಡುಗಿ ದೇವಕಿ ಹೇಗೋ ಬೆಳೆದಳು. ಪ್ರೀತಿ ಎಂದ್ರೆ ಏನೆಂದೇ ಅರಿಯದ ದೇವಕಿಗೆ ಐದು ವರ್ಷ ತುಂಬಿತು. ಮಾವ ಅವಳನ್ನ ಮನೆ ಪಕ್ಕವೇ ಇರುವ ಸ್ಕೂಲ್ಗೆ ಸೇರಿಸಿದ್ರು. ಅತ್ತೆ ಸಿಟ್ಟಿನಿಂದ ಹಾರಾಡಿದ್ರು. ನಮಗೂ ಒಂದು ಮಗುವಿದೆ ಎನ್ನುವುದು ನೆನಪಿನಲ್ಲಿರಲಿ. ನಿಮ್ಮ ಸೊಸೆಗೆ ಇರೋದನ್ನೆಲ್ಲ ಕೊಟ್ಬಿಟ್ರೆ ಮುಂದೆ ನಮ್ಮ ಮಗುವಿಗೇನು ಗತಿ? ನೋಡು, ಅಮ್ಮನಿಲ್ಲದ ಈ ಮುಗ್ಧ ಹುಡುಗಿಯನ್ನ ಏನ್ ತಾನೇ ಮಾಡಲು ಸಾಧ್ಯ? ಹೇಗೂ ಸ್ಕೂಲಿಗೆ ಸೇರಿಸಿದ್ದಾಗಿದೆ, ಹತ್ತನೇವರೆಗೆ ಓದಿಸಿ ಒಂದು ಗಂಡು ನೋಡಿ ಮದುವೆ ಮಾಡಿದ್ರೆ ನಮ್ಮ ಜವಾಬ್ದಾರಿ ಮುಗಿದಂತೆಯೇ. ನಡು ನೀರಿನಲ್ಲಿ ಕೈ ಬಿಟ್ಟರೆ ಸಮಾಜ ಏನನ್ನುತ್ತೆ? ಇಷ್ಟರವರೆಗೆ ಜನರು ನನ್ನ ಮೇಲಿಟ್ಟ ಅಭಿಮಾನ ಗೌರವ ಎಲ್ಲ ಮಣ್ಪಾಲಾಗುತ್ತೆ ಅಷ್ಟೇ. ಅದೇ ಸ್ವಲ್ಪ ಓದಿಸಿ ಮದುವೆ ಮಾಡಿದರೆ ನಾವು ಸಮಾಜಕ್ಕೊಂದು ಮಾದರಿ ಆಗ್ತೀವಿ. ಮಾವ ಪತ್ನಿಗೆ ಆಗಾಗ ಹೀಗೆ ಸಮಾಧಾನ ಹೇಳ್ತಿದ್ರು. ಅತ್ತೆಯ ಕಿರುಕುಳ, ಹೊಡೆತ ಬಡಿತಗಳಿಂದ ನಜ್ಜು ಗುಜ್ಜಾಗುತ್ತಾ ವರ್ಷಗಳುರುಳಿ ದೇವಕಿ ಹೈಸ್ಕೂಲಿಗೆ ಕಾಲಿಟ್ಟಳು. ಈಗ ಮಾವನಿಗೆ ಇಬ್ಬರು ಮಕ್ಕಳು. ಅತ್ತೆ ಆಕೆಯ ಮಕ್ಕಳಿಗೂ ತನಗೂ ಪ್ರತಿಯೊಂದರಲ್ಲೂ ಭೇದ ಮಾಡುವುದನ್ನು ಅರಿತರೂ ಅದನ್ನು ಮನಸ್ಸಿಗೆ ಹಚ್ಚಿಕೊಳ್ತಿರಲಿಲ್ಲ ದೇವಕಿ. ನಗು ನಗುತ್ತಾ ಇರುವ ಕಲೆಯನ್ನು ಅವಳು ಕರಗತ ಮಾಡಿಕೊಂಡಿದ್ದಳು. ದೇವಕಿ ಹತ್ತನೇ ತರಗತಿಯಲ್ಲಿ ಪಾಸಾಗಿದ್ದಳು. ತನ್ನೆಲ್ಲ ಗೆಳತಿಯರು ಕಾಲೇಜನ್ನು ಸೇರುವಾಗ ಅವಳಾಸೆಯು ಗರಿ ಬಿಚ್ಚತೊಡಗಿತ್ತು. ಕಾಲೇಜಿನ ವಿದ್ಯಾಭ್ಯಾಸ ತನ್ನ ಪಾಲಿಗೆ ಮರೀಚಿಕೆ ಎಂಬುದು ಅವಳಿಗೆ ಚೆನ್ನಾಗೇ ಗೊತ್ತಿತ್ತು. ಅದಕ್ಕಾಗಿ ಅವಳು ಮುಂದೆ ಕಲಿಯುವ ಆಸೆಯನ್ನು ತನ್ನ ಮನಸ್ಸಿನಿಂದ ತಳ್ಳಿ ಹಾಕಿದ್ದಳು. ಅತ್ತೆಗೆ ಮನೆ ಕೆಲಸದಲ್ಲಿ ನೆರವಾಗುತ್ತಾ, ಮಾವನ ಜೊತೆಯಲ್ಲಿ ಹೊಲ ಗದ್ದೆಗಳಿಗೂ ಹೋಗುತ್ತಾ, ಜಾನುವಾರುಗಳಿಗೆ ಮೇವು ಹಾಕುವುದು, ಹಾಲು ಹಿಂಡುವುದು ಇತ್ಯಾದಿ ಎಲ್ಲ ಕೆಲಸಗಳನ್ನು ಅಕ್ಕರೆಯಿಂದ ಮಾಡುತ್ತಾ ದಿನ ಕಳೀತಾ ಇದ್ದಳು. ಮುಂದೊಂದು ದಿನ ದೇವಕಿಗೆ ಕಂಕಣ ಬಲ ಕೂಡಿ ಬಂತು. ಟೈಲರಿಂಗ್ ಮಾಡ್ತಿದ್ದ ಯುವಕನೊಬ್ಬನಿಗೆ ಅವಳನ್ನು ಧಾರೆ ಎರೆದ್ರು ಅತ್ತೆ ಮಾವ. ಟೈಲರ್ ರಂಗಣ್ಣನಿಗೆ ಒಂದು ಸ್ವಂತ ಮನೆಯೂ ಇರಲಿಲ್ಲ. ಹತ್ತಿರದ ಸಂಬಂಧಿಕರೂ ಇಲ್ಲದ ಒಬ್ಬ ಅನಾಥ. ಆದರೆ ಅವನಲ್ಲಿ ಏನೂ ಇರದಿದ್ರೂ ಪ್ರೀತಿಗೆ ಕೊರತೆ ಇರಲಿಲ್ಲ. ಯಾವುದೇ ಕೆಟ್ಟ ಚಟಗಳೂ ಇರಲಿಲ್ಲ. ರಂಗಣ್ಣ ಪುಟ್ಟ ಬಾಡಿಗೆ ಮನೆಯೊಂದರಲ್ಲಿ ಮಡದಿಯೊಂದಿಗೆ ಬಾಳ್ವೆ ಪ್ರಾರಂಭಿಸಿದ. ಸಂಸಾರಕ್ಕೆ ತೀರಾ ಅಗತ್ಯವೆನಿಸಿದ ಕೆಲವೇ ಸಾಮಾನುಗಳನ್ನು ಕೊಂಡ್ಕೊಂಡ. ನಯ ವಿನಯ ಗುಣದ ದೇವಕಿ ಗಂಡ ತರುವ ಸ್ವಲ್ಪವೇ ಸಂಪಾದನೆಯಲ್ಲಿ ಅಚ್ಚುಕಟ್ಟಾಗಿ ಸಂಸಾರದ ಖರ್ಚು ವೆಚ್ಚವನ್ನು ನೋಡಿಕೊಂಡಳು. ಊರಿನವರ ಬಾಯಿಯಲ್ಲಿ ಆತನ ಹೆಸರು ಟೈಲರ್ ರಂಗಣ್ಣ. ರಂಗಣ್ಣನ ನಾಜೂಕಾದ ಹೊಲಿಗೆಗೆ, ಹೇಳಿದ ದಿನವೇ ಹೊಲಿದು ಕೊಡುವ ಕಾರ್ಯದಕ್ಷತೆಗೆ, ನಗು ನಗುತ್ತಾ ಮಾತಾಡುವ ರೀತಿಗೆ ಜನ ಹೆಚ್ಚಾಗಿ ಅವನ ಬಳಿಯೇ ಬಟ್ಟೆ ಹೊಲಿಸಲು ಬರ್ತಿದ್ರು. ರಂಗಣ್ಣ ಮದುವೆಯ ಸಮಯದಲ್ಲಿ ಒಂದು ವಾರ ರಜೆ ಮಾಡಿದ್ದರಿಂದ ಈಗ ಹೊರೆಯಷ್ಟು ಕೆಲಸವಿತ್ತು. ಇಬ್ಬರೇ ಇರುವ ಮನೆಯಲ್ಲಿ ಹೆಚ್ಚೇನು ಕೆಲಸವಿಲ್ಲದೆ ಇದ್ದಿದ್ದರಿಂದ ಬೆಳಗ್ಗೆ ಬೆಳಗ್ಗೆನೇ ಎದ್ದು ಮನೆಯ ಕೆಲಸವನ್ನೆಲ್ಲ ಪೂರೈಸಿ ಗಂಡನ ಜೊತೆಯಲ್ಲಿ ತಾನು ಅಂಗಡಿಗೆ ಹೋಗತೊಡಗಿದಳು ದೇವಕಿ. ಅವನು ಹೊಲೆದ ಉಡುಪುಗಳಿಗೆ ಗುಬ್ಬಿ ಹೊಲಿಯುವುದು, ಸೈಡ್ ಹೊಲಿಗೆ ಹಾಕುವುದು, ಇಸ್ತ್ರಿ ಮಾಡುವುದು ಎಲ್ಲವನ್ನೂ ಸರಸರನೆ ಮಾಡ್ತಾ ಇದ್ದಳು. ಈಗ ರಂಗಣ್ಣನಿಗೂ ಆರಾಮ. ಎರಡು ಮೂರು ತಿಂಗಳೊಳಗೆ ರಂಗಣ್ಣ ಕತ್ತರಿಸಿಕೊಟ್ಟ ಬಟ್ಟೆಗಳನ್ನು ಹೊಲಿಯಲು ಕಲ್ತ್ಕೊಂಡಳು ದೇವಕಿ. ಇನ್ನೊಂದು ಹೊಲಿಗೆ ಮೆಷಿನ್ ಕೊಂಡ್ಕೊಂಡ್ರು. ಹಬ್ಬಗಳು ಸಾಲು ಸಾಲಾಗಿ ಬರತೊಡಗಿದಾಗ ಎಲ್ಲರಿಗೂ ಹೊಸ ಉಡುಪು ಹೊಲಿಸುವ ಆತುರ. ಪತಿ ಪತ್ನಿ ಇಬ್ಬರು ಹಗಲು ರಾತ್ರಿ ದುಡಿದ್ರು. ಈ ವರ್ಷದ ಸಂಪಾದನೆ ಮೂರು ಪಟ್ಟು ಹೆಚ್ಚಾಯಿತು. ಹಣ ಕೈಯಲ್ಲಿದ್ದಷ್ಟು ಖರ್ಚು ತಾನೆ. ಹೀಗೇನೋ ಇಬ್ಬರೇ. ಮುಂದೆ ಮಕ್ಕಳು ಮರಿ ಆದಮೇಲೆ ಈಗ ಇರುವ ಆದಾಯ ಅಲ್ಲಿಗೂ ಸಾಕಾಗೋದಿಲ್ಲ. ಬರುವ ಆದಾಯದಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಉಳಿತಾಯ ಮಾಡಬೇಕೆಂದು ಯೋಚಿಸಿ ಬ್ಯಾಂಕ್ನಲ್ಲಿ ಖಾತೆಯೊಂದನ್ನು ತೆರೆದು ಅದರಲ್ಲಿ ಒಂದಷ್ಟು ಹಣವನ್ನು ಇಡುತ್ತಾ ಬಂದರು. ದೇವಕಿ ಮದುವೆ ಆದಮೇಲೆ ಒಂದೇ ಒಂದು ಬಾರಿ ಮಾವನ ಮನೆಗೆ ಹೋಗಿ ಬಂದಿದ್ದಳು. ಆಮೇಲೆಂದೂ ಅವಳು ಹೋಗಲೇ ಇಲ್ಲ. ಅವರಾರು ಕರೆಯಲೂ ಇಲ್ಲ, ಬರಲೂ ಇಲ್ಲ. ಮತ್ತೆ ತವರು ಮನೆ ಅವಳಿಗೆ ಮಸುಕು ನೆನಪು. ಅಕ್ಕಪಕ್ಕದ ಮನೆಯ ಹೆಂಗಸರೆಲ್ಲ ತವರಿಗೆ ಹೋಗುವಾಗ ಅವಳ ಮನಸ್ಸು ಖಿನ್ನವಾಗ್ತಿತ್ತು. ಒಂದು ದಿನ ಇಬ್ಬರು ಅಂಗಡಿಯಲ್ಲಿ ಕೆಲಸದಲ್ಲಿ ನಿರತರಾಗಿದ್ದರು. ಅಷ್ಟರಲ್ಲಿ ಅವಸರ ಅವಸರವಾಗಿ ಒಬ್ಬ ವ್ಯಕ್ತಿ ಅಂಗಡಿಯತ್ತ ಬರ್ತಾ ಇದ್ರು. ನೋಡಿದ್ರೆ ಅವರು ದೇವಕಿಯ ಮಾವ. ಸಂತಸದಿಂದ ದೇವಕಿಯ ಕಣ್ಣುಗಳು ಮಿನುಗಿದವು. ಬನ್ನಿ ಮಾವ, ಅತ್ತೆ ಮಕ್ಕಳು ಆರಾಮಾಗಿದ್ದಾರಾ? ಎಲ್ಲ ಆರಾಮಾಗಿದ್ದಾರೆ. ನೀನು ಚೆನ್ನಾಗಿದ್ದೀಯಾ? ನೀನು ಚೆನ್ನಾಗಿದ್ದೀಯ ಎಂದು ನೋಡಿದೊಡನೆ ತಿಳಿಯುತ್ತದೆ. ರಂಗಣ್ಣ ಒಳ್ಳೆ ಹುಡುಗ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾನೆ. ರಂಗಣ್ಣನತ್ತ ನೋಡುತ್ತಾ ಹೇಳಿದ್ರು ಮಾವ. ಮಾವ, ಮನೆಗೆ ಹೋಗೋಣ ರೀ, ನಾನು ಮಾವನು ಮನೆಗೆ ಹೋಗ್ತೀವಿ, ಸ್ವಲ್ಪ ಹೊತ್ತಿಗೆಲ್ಲ ನೀವು ಬಂದ್ಬಿಡಿ ಎನ್ನುತ್ತಾ ಮಾವನೊಂದಿಗೆ ದೇವಕಿ ಮನೆಗೆ ಬಂದಳು. ಮಾವನಿಗೆ ನಿಂಬೆಹಣ್ಣಿನ ಪಾನಕ ಕೊಟ್ಟು ಅಡುಗೆಗಿರಿಸಿದಳು. ಅಷ್ಟರಲ್ಲಿ ರಂಗಣ್ಣನು ಬಂದ. ಮಾವ ಮಾತಿಗಿಳಿದ್ರು. ನಾನು ಒಂದು ಮುಖ್ಯ ವಿಷಯ ಮಾತಾಡಲು ಬಂದಿದ್ದೇನೆ. ದೇವಕಿಯ ತಂದೆ ಒಂದು ತಿಂಗಳ ಹಿಂದೆ ತೀರ್ಕೊಂಡ್ರು. ದೇವಕಿಗೆ ವಿಷಯ ತಿಳಿಸ್ಬೇಕಿತ್ತು. ಅವರು ಮೊದಲಿನ ಮಗಳೊಬ್ಳು ಇದ್ದಾಳೆ ಎನ್ನುವುದನ್ನೇ ಅವರು ಮರೆತಂತಿದೆ. ಎಲ್ಲ ಇವಳ ಚಿಕ್ಕಮ್ಮನ ಕುತಂತ್ರ. ಆಕೆಗೂ ಇಬ್ರು ಹೆಣ್ಮಕ್ಳು, ಇಬ್ಬರ ಮದುವೆಯೂ ಆಗಿದೆ. ತಂದೆ ತೀರಿಕೊಂಡೊಡನೆ ಆಸ್ತಿಯಲ್ಲಿ ಪಾಲ್ ಕೇಳ್ತಾರೆ. ಅದಕ್ಕಾಗಿ ಆಸ್ತಿಯನ್ನ ಮೂರು ಪಾಲ್ ಮಾಡುವುದು, ಎರಡು ಮಕ್ಕಳಿಗೆ, ಒಂದು ಆಕೆಗೆ. ಎಲ್ಲ ವಿಷಯ ನನಗೆ ಬೇರೊಬ್ಬರ ಮುಖಾಂತರ ತಿಳಿಯಿತು. ನಾನು ನೇರವಾಗಿ ಅಲ್ಲಿಗೆ ಹೋದೆ. ನಿನ್ನ ಮಕ್ಕಳಂತೆಯೇ ದೇವಕಿಗೂ ಆಸ್ತಿಯಲ್ಲಿ ಹಕ್ಕಿದೆ. ದೇವಕಿಯು ಅವ್ರ ಮಗಳೇ ತಾನೇ. ಕೊಡಲೊಪ್ಪದಿದ್ದರೆ ಕೋರ್ಟಿಗೆ ಹೋಗುವ ಎಂದು ಕೂಡಲೇ ಹೆದರಿ ಕಂಗಾಲಾಗಿ ಒಪ್ಪಿದಳು. ನಾಡಿದ್ದು ಭಾನುವಾರ ಊರಿನ ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ಆಸ್ತಿಯನ್ನು ಪಾಲು ಮಾಡಲು ನಿರ್ಧರಿಸಿದ್ದಾರೆ. ಅದಕ್ಕೆ ದೇವಕಿಯನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಮಾವ, ಬೇಡ ಮಾವ, ನಾನು ಎಂದೋ ಆ ಮನೆಯನ್ನು ತೊರೆದಿದ್ದೇನೆ. ಅಲ್ಲಿಯ ಕಷ್ಟ ಸುಖವನ್ನೆಲ್ಲ ಅವ್ರು ತಾನೇ ಅನುಭವಿಸಿದವರು. ನನಗೆ ಚಿಕ್ಕಮ್ಮನ ಮುಖ ಹೇಗೆಂಬುದೇ ನೆನಪಿಲ್ಲ. ಈಗ ಆಸ್ತಿಯಲ್ಲಿ ಪಾಲು ಕೇಳಲು ಹೋಗುವುದೆಂದರೆ ನನಗೆ ಯಾಕೋ ಮನಸ್ಸಿಲ್ಲ ಮಾವ.
ಹೌದು ಮಾವ, ನಾನು ಅದನ್ನೇ ಹೇಳ್ತಿದ್ದೀನಿ ಎಂದು ರಂಗಣ್ಣನು ಹೆಂಡತಿಯ ಮಾತಿಗೆ ಧ್ವನಿಗೂಡಿಸ್ದ. ಮಾವ ಇಬ್ಬರ ಮಾತನ್ನು ತಳ್ಳಿ ಹಾಕಿದ್ರು. ನೋಡು ರಂಗಣ್ಣ, ದೇವಕಿಯ ತಂದೆಯ ಆಸ್ತಿಯಲ್ಲಿ ಅವಳಿಗೂ ಹಕ್ಕಿರುವಾಗ ಅದನ್ನ ಬೇಡ ಎನ್ನುವುದು ನ್ಯಾಯವಲ್ಲ. ನನಗೆ ದೇವಕಿಯನ್ನ ಒಂದೆರಡು ದಿನಗಳ ಮಟ್ಟಿಗೆ ಕರೆದೊಯ್ಯಲು ಅನುಮತಿ ಕೊಡು, ಉಳಿದದ್ದೆಲ್ಲ ನಾನು ನೋಡ್ಕೋತೀನಿ ಎಂದು ರಂಗಣ್ಣನನ್ನ ಒಪ್ಪಿಸಿ ಮಾವ ಸೊಸೆಯೊಂದಿಗೆ ಊರಿನ ದಾರಿ ಹಿಡಿದ್ರು. ನಾಲ್ಕೈದು ದಿನಗಳು ಚರ್ಚೆ ಪಂಚಾಯಿತಿಕೆಯ ನಂತರ ಆಸ್ತಿಯನ್ನ ವಿಭಾಗ ಮಾಡಲಾಯಿತು. ಅದರಲ್ಲಿ ನಾಲ್ಕನೇ ಒಂದಂಶ ಅಂದರೆ ಒಂದು ಮುಕ್ಕಾಲು ಎಕರೆ ಜಾಗ ದೇವಕಿಯ ಹೆಸರಿಗೆ ಬಂತು. ಫಲವತ್ತಾದ ಭೂಮಿಯನ್ನ ಚಿಕ್ಕಮ್ಮ ಅವಳಿಗೂ ಅವಳ ಮಕ್ಕಳಿಗೂ ಇಟ್ಕೊಂಡಿದ್ದಳು. ದೇವಕಿಯ ಹೆಸರಿಗೆ ಬಂದ ಪಾಲು ಖಾಲಿ ಭೂಮಿಯಾಗಿತ್ತು. ಕುರುಚಲು ಗಿಡ ಪೊದೆ ಬಿಟ್ಟರೆ ಮತ್ತೇನೂ ಇರಲಿಲ್ಲ. ಎಂದೋ ತೋಡಿದ ಚಿಕ್ಕ ಬಾವಿಯೊಂದಿತ್ತು. ಹೇಗಾದರೂ ಆಗಲಿ, ಮಾವ ಇಲ್ಲದಿದ್ದರೆ ಅದು ದೇವಕಿಗೆ ದಕ್ತಿರಲಿಲ್ಲ. ಎಂತಹ ಭೂಮಿಯೇ ಆಗಲಿ, ಸ್ವಂತ ಒಂದಡಿ ನೆಲವೂ ಇಲ್ಲದ ದೇವಕಿ ರಂಗಣ್ಣರಿಗೆ ಅದೇ ದೊಡ್ಡ ಆಸ್ತಿಯಾಯಿತು. ಕೆಲವು ತಿಂಗಳುಗಳ ಬಳಿಕ ರಂಗಣ್ಣ ಆಳುಗಳ ಸಹಾಯದಿಂದ ಬಾವಿ ಇದ್ದ ಸ್ಥಳದಲ್ಲಿ ಒಂದು ಸಣ್ಣ ಕೆರೆಯನ್ನ ತೋಡಿಸ್ದ. ರಂಗಣ್ಣನ ಪ್ರಯತ್ನಕ್ಕೆ ಗಂಗಾದೇವಿ ಪ್ರಸನ್ನಗೊಂಡಳು. ದಾರಿಯಲ್ಲಿ ಹೋಗಿ ಬರುವ ಎಲ್ಲರೂ ತುಂಬಿ ತುಳುಕುವ ಆ ಕೆರೆಯನ್ನು ಒಮ್ಮೆ ನೋಡಿಯೇ ಮುಂದೆ ಹೋಗ್ತಿದ್ರು. ರಂಗಣ್ಣನ ಟೈಲರಿಂಗ್ ಶಾಪ್ಗೆ ವಾರದಲ್ಲಿ ಒಂದು ದಿನ ರಜೆ. ಈಗ ರಜೆಯ ದಿನ ರಂಗಣ್ಣನೂ ದೇವಕಿಯು ತಮ್ಮ ಜಾಗದಲ್ಲಿ ಬೆಳೆದ ಕುರುಚಲು ಗಿಡ ಪೊದೆಗಳನ್ನು ಕಡಿದು ದುರಸ್ತಿ ಮಾಡ್ತಿದ್ರು. ಕ್ರಮೇಣ ಅಲ್ಲೊಂದು ಚಿಕ್ಕ ಮನೆಯನ್ನ ಕಟ್ಟಿಸಿದ್ರು. ಬಾಡಿಗೆ ಮನೆಯನ್ನ ತೊರೆದು ಹೊಸ ಮನೆಗೆ ಬಂದರು. ಮಳೆಗಾಲ ಪ್ರಾರಂಭವಾದೊಡನೆ ತೆಂಗಿನ ಗಿಡ ನೆಡಲು ಆಳೊಬ್ಬನನ್ನ ಜೊತೆ ಮಾಡಿಕೊಂಡು ಕೆಲಸ ಪ್ರಾರಂಭಿಸ್ದ ರಂಗಣ್ಣ. ರಂಗಣ್ಣನಲ್ಲಿ ಊರಿನವರಿಗೆ ತುಂಬ ಪ್ರೀತಿ. ಹೆಚ್ಚಿನವರು ಒಳ್ಳೊಳ್ಳೆ ತಳಿಯ ತೆಂಗು ಬಾಳೆ ಗಿಡಗಳನ್ನು ಅವನಿಗೆ ಉಚಿತವಾಗಿ ಕೊಟ್ಟರು. ದೇವಕಿಗೆ ವಿಪರೀತ ಕೆಲಸದಿಂದಲೋ ಏನೋ ಸಣ್ಣಗೆ ಜ್ವರ ಕಾಣಿಸ್ಕೊಂತು. ಜೊತೆಗೆ ಸೊಂಟ ನೋವು. ಗಾಬರಿಯಾದ ರಂಗಣ್ಣ ಹೆಂಡತಿಯನ್ನ ಆಸ್ಪತ್ರೆಗೆ ಕರೆದೊಯ್ದ. ಪರೀಕ್ಷಿಸಿದ ಡಾಕ್ಟರ್ ತಿಳಿ ನಗೆ ನಕ್ಕರು. ಅಮ್ಮ ದೇವಕಿ, ನೀವು ತಾಯಿಯಾಗ್ತಿದ್ದೀರಿ. ಇನ್ನು ಮೂರು ತಿಂಗಳು ಸ್ವಲ್ಪ ಜಾಗೃತಿಯಾಗಿರಿ. ಚೆನ್ನಾಗಿ ಹಾಲು, ಹಣ್ಣು, ತರಕಾರಿ ಎಲ್ಲ ತಗೊಳ್ಳಿ ಎಂದು ಟಾನಿಕ್ ಮಾತ್ರೆಯನ್ನು ಬರೆದುಕೊಟ್ರು. ರಂಗಣ್ಣನಿಗೆ ಸಂತಸವೋ ಸಂತಸ. ಗಂಡನ ಆರೈಕೆಯಲ್ಲಿ ದುಂಡು ದುಂಡಾಗಿ ಮೈ ಕೈ ತುಂಬಿಕೊಂಡಳು ದೇವಕಿ. ರಂಗಣ್ಣ ತೋಟದಲ್ಲಿ ವೀಳ್ಯದೆಲೆ, ತರಕಾರಿಗಳನ್ನು ನೆಟ್ಟು ಬೆಳೆಸ್ದ. ತರಕಾರಿ, ಗೆಣಸು, ಮೆಣಸು ಎಂದು ಸಮೃದ್ಧವಾಗಿ ಬೆಳೆಯಿತು. ವೀಳ್ಯದೆಲೆ, ತರಕಾರಿ ಮಾರಾಟದಲ್ಲಿ ತಕ್ಕಷ್ಟು ಲಾಭನೂ ಬಂತು. ಮನೆಯ ಅಗತ್ಯಕ್ಕಿಟ್ಕೊಂಡು ಬಾಳೆಗೊನೆಯನ್ನು ಮಾರ್ದ. ದೇವಕಿಗೆ ತಿಂಗಳು ತುಂಬುತ್ತಾ ಬರುತ್ತಿದ್ದಂತೆ ಮಧ್ಯ ವಯಸ್ಸು ದಾಟಿದ ಅನುಭವಸ್ಥ ಮುದುಕಿಯೊಬ್ಬಳನ್ನ ಮನೆಯಲ್ಲಿರಿಸ್ಕೊಂಡ. ಈಗ ರಂಗಣ್ಣ ನಿಶ್ಚಿಂತೆಯಿಂದ ಅಂಗಡಿಗೆ ಹೋಗತೊಡಗಿದ. ರಂಗಣ್ಣನ ಕೈ ಕೆಳಗೆ ನಾಲ್ಕೈದು ಜನ ದರ್ಜೆಗಳು ದುಡಿತಾ ಇದ್ರು. ಅವನಿಗೆ ಬಟ್ಟೆಗಳನ್ನು ಕತ್ತರಿಸಿ ಕೊಡುವುದೊಂದೇ ಕೆಲಸ. ಸಂಪಾದನೆ ಚೆನ್ನಾಗೇ ಇತ್ತು. ದೇವಕಿ ಅವಳಿ ಹೆಣ್ಮಕ್ಕಳಿಗೆ ಜನ್ಮವಿತ್ತಳು. ಇದರಲ್ಲಿ ಒಂದಾದರೂ ಗಂಡಾಗಿದ್ರೆ ಎನ್ನುವ ಬೇಸರ ದಂಪತಿಗಳನ್ನ ಕಾಡದೇ ಇರಲಿಲ್ಲ. ಮುದ್ದು ಮುದ್ದಾದ ಹೆಣ್ಮಕ್ಕಳಿಗೆ ಲಕ್ಷ್ಮಿ, ಸರಸ್ವತಿ ಅಂತ ಹೆಸರಿಟ್ರು. ದೇವರ ಭಂಡಾರದಲ್ಲಿ ಏನೂ ಕಮ್ಮಿ ಇಲ್ಲ. ಮುಂದೆ ನಿಮಗೊಂದು ಗಂಡು ಮಗುವನ್ನು ಕೊಟ್ಟೇ ಕೊಡ್ತಾನೆ. ಈಗ ಈ ಮುದ್ದು ಕಂದಮ್ಮಗಳನ್ನು ನೋಡಿ ಸಂತೋಷಪಡಿ. ಮುದುಕಿ ಭಾಗ್ಯಮ್ಮ ಪತಿ ಪತ್ನಿಯರನ್ನ ಸಮಾಧಾನಪಡಿಸಿದಳು. ಒಂದು ಮಗು ಅತ್ರೆ ಇನ್ನೊಂದು ಅಳ್ತಿತ್ತು. ಒಂದರ ಆರೋಗ್ಯ ಕೆಟ್ಟರೆ ಇನ್ನೊಂದರದ್ದು ಕೆಡ್ತಿತ್ತು. ಭಾಗ್ಯಮ್ಮನನ್ನ ಇನ್ನು ನಾಲ್ಕು ತಿಂಗಳು ಉಳಿಸ್ಕೊಂಡಳು ದೇವಕಿ. ಭಾಗ್ಯಮ್ಮನ ಮಾತು ಸುಳ್ಳಾಗ್ಲಿಲ್ಲ. ಮಕ್ಕಳಿಗೆ ಎರಡೂವರೆ ವರ್ಷ ಆಗುತ್ತಿದ್ದಂತೆ ದೇವಕಿ ಗಂಡು ಮಗುವೊಂದಕ್ಕೆ ಜನ್ಮ ನೀಡಿದಳು. ಮಗುವಿಗೆ ಮುಕುಂದ ಎಂದು ಹೆಸರಿಟ್ರು. ವರ್ಷಗಳುರುಳಿತು. ಮಕ್ಕಳೆಲ್ಲ ದೊಡ್ಡವರಾಗಿ ಶಾಲೆಗೆ ಹೋಗತೊಡಗಿದ್ರು. ಲಕ್ಷ್ಮಿ ಸರಸ್ವತಿಯರಿಗೆ ಹೈಸ್ಕೂಲ್ ವಿದ್ಯಾಭ್ಯಾಸ ಮುಗಿಯುವ ಹೊತ್ತಿಗೆ ಮುಕುಂದ ಹೈಸ್ಕೂಲಿನ ಮೊದಲ ವರ್ಷದಲ್ಲಿದ್ದ. ಲಕ್ಷ್ಮಿ ಸರಸ್ವತಿ ನಗರದ ಕಾಲೇಜನ್ನ ಸೇರಿದ್ರು. ಮನೆಯ ಪರಿಸ್ಥಿತಿ ಅರಿತ ಮಕ್ಕಳು ಹಿತಮಿತವಾಗಿ ಖರ್ಚು ಮಾಡಿದ್ರು. ಚೆನ್ನಾಗಿ ಓದಿದ್ರು. ಅಂತೂ ತಾಯಿ ತಂದೆಯರ ಇಚ್ಛೆಯಂತೆ ಇಬ್ಬರೂ ಪದವಿ ಪರೀಕ್ಷೆಯಲ್ಲಿ ಉತ್ತಮ ಅಂಕದೊಂದಿಗೆ ಪಾಸಾಗಿದ್ರು. ಮುಂದೆ ಓದಲು ಇಚ್ಛೆ ಪಡದ ಅವರು ಮನೆಯಲ್ಲೇ ಮಕ್ಕಳಿಗೆ ಟ್ಯೂಷನ್ ಹೇಳತೊಡಗಿದ್ರು. ಮುಕುಂದನಿಗೆ ಮೆರಿಟ್ ಮೇಲೆ ಇಂಜಿನಿಯರಿಂಗ್ ಸೀಟು ಲಭಿಸಿತ್ತು. ನಾಲ್ಕು ವರ್ಷದ ಅವನ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮುಗಿಯುವ ವೇಳೆಗೆ ಕೂಡಿಟ್ಟ ಹಣ ಕರಗಿತ್ತು. ಅವನಿಗೊಂದು ಕೆಲಸ ಸಿಕ್ಬಿಟ್ರೆ ನಾವು ಈವರೆಗೆ ಪಟ್ಟ ಶ್ರಮ ಸಾರ್ಥಕವಾಗುತ್ತದೆ ಎಂದುಕೊಂಡರು ದೇವಕಿ ರಂಗಣ್ಣ. ದೇವರ ಅನುಗ್ರಹವೋ ಎನ್ನುವಂತೆ ಕೆಲವೇ ತಿಂಗಳುಗಳಲ್ಲಿ ಮುಕುಂದನಿಗೆ ಗುಜರಾತಿನ ಪ್ರಸಿದ್ಧ ಕಂಪನಿಯೊಂದರಲ್ಲಿ ಕೆಲಸ ಸಿಕ್ಕಿತ್ತು. ಅಷ್ಟು ದೂರ ಮಗನನ್ನ ಕಳುಹಿಸಲು ದೇವಕಿಯ ಮನಸ್ಸು ಒಪ್ಪಲಿಲ್ಲ. ಆದರೆ ಬೇರೆ ದಾರಿ ಇರಲಿಲ್ಲ. ಮೂರೇ ವರ್ಷ ಅಮ್ಮ, ಮತ್ತೆ ಇಲ್ಲಿಗೆ ಹತ್ತಿರಕ್ಕೆ ಟ್ರಾನ್ಸ್ಫರ್ ಕೇಳ್ತೀನಿ ಎಂದು ಕಾಲಿಗೆ ಬಿದ್ದ ಮಗನನ್ನ ಕಂಬನಿ ತುಂಬಿದ ಕಣ್ಣುಗಳಿಂದ ಹರಸಿ ಕಳುಹಿಸಿದಳು. ತೆಂಗಿನ ಫಸಲು ಈಗ ಚೆನ್ನಾಗಿ ಬರ್ತಿತ್ತು. ಕಾಳು ಮೆಣಸು, ಗೇರು ಬೀಜ ಎಲ್ಲದರಲ್ಲೂ ಫಲ ಬರ್ತಿತ್ತು. ಈಗ ದೇವಕಿ ರಂಗಣ್ಣರಿಗೆ ಅವಳಿ ಹೆಣ್ಣು ಮಕ್ಕಳ ಮದುವೆ ಚಿಂತೆ. ಅವಳಿಗಳನ್ನು ಅವಳಿ ಗಂಡುಗಳಿಗೆ ಕೊಡಬೇಕೆಂಬುದು ಅವರ ಜಾತಿ ಪದ್ಧತಿ. ಅವಳಿ ಸಿಗದಿದ್ದರೆ ಒಂದೇ ತಾಯಿ ತಂದೆಯರ ಮಕ್ಕಳಾಗಬೇಕು. ಕಡೆಗೂ ಅಂತಹ ಒಂದು ಪಾರ್ಟಿ ಬಂತು. ಒಂದೇ ತಾಯಿ ತಂದೆಯರ ಮಕ್ಕಳು. ಹುಡುಗರು ಲಕ್ಷಣವಾಗಿದ್ರು. ಒಬ್ಬ ಏನೋ ಬಿಸ್ನೆಸ್ ಮಾಡ್ಕೊಂಡಿದ್ದ, ಇನ್ನೊಬ್ಬ ಅವರದೇ ಸ್ವಂತ ಫ್ಯಾಕ್ಟರಿಯಲ್ಲಿದ್ದ. ಓಡಾಡಲು ಕಾರು, ಸ್ವಂತ ದೊಡ್ಡದಾದ ಮನೆ, ಸ್ವಲ್ಪ ಜಮೀನು, ಮನೆಯಲ್ಲಿ ಅಪ್ಪ ಅಮ್ಮ, ಆಳು ಕಾಳುಗಳು. ವರದಕ್ಷಿಣೆ ಬೇಡವೆಂದ ಅವರ ದೊಡ್ಡ ಗುಣಕ್ಕೆ ದೇವಕಿ ರಂಗಣ್ಣ ಬೆರಗಾದ್ರು. ಅಂತೂ ಮಕ್ಕಳ ಮದುವೆಯನ್ನ ತಮ್ಮ ಶಕ್ತಿ ಮೀರಿ ಮಾಡಿದ್ರು. ಲಕ್ಷ್ಮೀ ಸರಸ್ವತಿಯರ ಮದುವೆಯಾಗಿ ನಾಲ್ಕು ತಿಂಗಳು ಕಳೆದಿತ್ತಷ್ಟೇ. ಒಂದು ದಿನ ಸರಸ್ವತಿ ಕಾರ್ನಲ್ಲಿ ಬಂದಿಳಿದಳು. ಯಾಕಮ್ಮ ಒಬ್ಬಳೇ ಬಂದಿದ್ದೀಯಾ? ಅಳಿಯಂದ್ರು ಇಲ್ಲ, ಲಕ್ಷ್ಮೀ ಇಲ್ಲ? ದೇವಕಿ ಆತಂಕದಿಂದ ಕೇಳಿದಳು. ಅಮ್ಮ, ಇವರಿಗೆ ಅರ್ಜೆಂಟಾಗಿ ಇಪ್ಪತ್ತು ಸಾವಿರ ದುಡ್ಡು ಬೇಕಿತ್ತಂತೆ. ಮನೆಯಲ್ಲಿ ಯಾರಿಗೂ ತಿಳಿಯುವುದು ಬೇಡ, ನೀನು ಹೋಗಿ ನಿನ್ನ ತಂದೆಯಲ್ಲಿ ಕೇಳಿ ತಗೊಂಡು ಬಾ ಎಂದರು. ಸರಸ್ವತಿ ಅಳುತ್ತಾ ಹೇಳಿದಾಗ ದೇವಕಿ ಗಾಬರಿಯಾಗಿ ಗಂಡನಲ್ಲಿ ವಿಷಯ ಪ್ರಸ್ತಾಪಿಸಿದಳು. ಏನೋ ಎಡವಟ್ಟಾಗಿದೆ, ಇಲ್ಲದೇ ಇದ್ದಿದ್ರೆ ಅಂತಹ ಶ್ರೀಮಂತರಿಗೆ ಇಪ್ಪತ್ತು ಸಾವಿರ ಒಂದು ಲೆಕ್ಕವೇ? ರಂಗಣ್ಣನ ಮನಸ್ಸು ತರ್ಕಿಸಿತು. ಮತ್ತೆ ಮಗಳತ್ತ ನೋಡಿ, ಛೇ ಛೇ, ಯಾಕಮ್ಮ ಅಳ್ತೀಯಾ, ಅಷ್ಟೇ ತಾನೇ, ಸ್ವಲ್ಪ ಕಾದಿರು, ಇದೀಗ ಬಂದೆ ಅನ್ನುತ್ತಾ ಹೊರಗೆ ಹೊರಟು ಹೋದ. ಅರ್ಧ ಗಂಟೆಯಲ್ಲಿ ಬಂದ ರಂಗಣ್ಣ ಇಪ್ಪತ್ತು ಸಾವಿರವನ್ನ ಮಗಳ ಕೈಯಲ್ಲಿ ಇರಿಸ್ದ. ಮುಂದೆ ಎರಡು ತಿಂಗಳ ಬಳಿಕ ಲಕ್ಷ್ಮಿ ಸರಸ್ವತಿಯರಿಬ್ಬರು ಬಂದರು. ಹೆಣ್ಮಕ್ಳಿಬ್ಬರೂ ಬಂದ ಸಂಭ್ರಮದಲ್ಲಿ ದೇವಕಿ ತಿಂಡಿ ತಯಾರಿಸತೊಡಗಿದಳು. ಒಳಗೆ ಬಂದ ಸರಸ್ವತಿಯತ್ತ ತಿರುಗಿ ದೇವಕಿ ಆತಂಕದಿಂದ ಹೇಳಿದಳು, ಅಳಿಯಂದ್ರು ಬಂದಿದ್ರೆ ಚೆನ್ನಾಗಿತ್ತಮ್ಮ. ಅಮ್ಮ, ಅವರಿಗೆ ಪುರ್ಸೊತ್ತು ಎಲ್ಲಿದೆ ಹೇಳು? ತಿಂಡಿ ಗಿಂಡಿ ಏನು ಬೇಡ, ನಾವೀಗಲೇ ಹೋಗೋರು. ಅಮ್ಮ, ನಿನ್ನಲ್ಲಿ ಒಂದು ಮಾತು ಹೇಳ್ತೀನಿ, ಬೇಸರವಿಲ್ಲ ತಾನೇ? ಏನು ಮಾತು ಅಂತ ಹೇಳ್ತೀಯೇ? ನನ್ನೊಡನೆ ಹೇಳದೆ ಇನ್ಯಾರಲ್ಲಿ ಹೇಳ್ತೀರಾ? ಅಮ್ಮ, ಯಾರೋ ಗೆಳೆಯರಿಂದ ಇವರು ಹದಿನೈದು ಸಾವಿರ ಸಾಲ ತೆಗೆದಿದ್ರಂತೆ, ಅವರಿಗೆ ತಕ್ಷಣ ಕೊಡುವಂತೆ ಕೇಳ್ತಿದ್ದಾರಂತೆ. ಮನೆಯಿಂದ ತಗೊಳ್ಳುವಂತಿಲ್ಲ, ಅತ್ತೆ ಮಾವನಿಗೆ ಗೊತ್ತಾದರೆ ಗಲಾಟೆ ಆಗ್ತದೆ. ನೀನು ಅಮ್ಮನಲ್ಲಿ ಕೇಳಿ ತಗೊಂಡ್ಬಾ, ಎರಡೂ ಸೇರಿ ಒಟ್ಟಿಗೆ ಕೊಟ್ರಾಯ್ತು ಎಂದಿದ್ದಾರೆ. ಈ ಬಾರಿ ಅಳಿಯನ ಈ ತರಹದ ವರ್ತನೆ ಚಿಂತಿಸುವಂತೆ ಮಾಡ್ತು. ತಮ್ಮದೇ ಕರುಳ ಕುಡಿತಾನೆ, ಮಕ್ಕಳು ಅಲ್ಲಿ ಸುಖವಾಗಿರ್ಬೇಕಿದ್ರೆ ಈಗ ಹಣ ಹೊಂದಿಸಿ ಕೊಡಲೇಬೇಕು. ಅಷ್ಟರಲ್ಲಿ ರಂಗಣ್ಣ ಬಂದ. ವಿಷಯ ತಿಳಿದು ಅವಕ್ಕಾದ. ಸರಸ್ವತಿ, ಏನು ಮಾಡೋದಮ್ಮ, ಕೈಯಲ್ಲಿ ದುಡ್ಡಿಲ್ವಲ್ಲ? ಕಾಳುಮೆಣಸು ಮಾರದೆ ಅಟ್ಟದಲ್ಲಿಯೇ ಇದೆ, ಅದನ್ನು ನಾಳೆ ದೇರಣ್ಣ ಶೆಟ್ಟರಿಗೆ ಮಾರಿದ್ರಾಯ್ತು, ಈಗ ಹೋಗಿ ದುಡ್ಡು ತಂದ್ಬಿಡ್ತೀನಿ ಎಂದ. ಈಗ ಲಕ್ಷ್ಮಿ ಅಮ್ಮನ ಬಳಿ ಸರಿದು ಕುಳಿತಳು. ಅಮ್ಮ, ನಿನ್ನ ಎರಡಳೆಯ ಅವಲಕ್ಕಿ ಸರ ತರುವಂತೆ ಹೇಳಿದ್ದಾರೆ ಅತ್ತೆ. ಗೌರಿ ಪೂಜೆ ಮಾಡುವಾಗ ಅವಲಕ್ಕಿ ಸರನೇ ಹಾಕೋಬೇಕಂತೆ. ದೇವಕಿಗೆ ಮಗಳ ಮಾತು ವಿಚಿತ್ರವಾಗಿ ಕಾಣ್ತು. ಮದುವೆ ಮಾಡಿಕೊಡುವಾಗ ಇಬ್ಬರಿಗೂ ತಲಾ ಹದಿನೈದು ಪವನಿನ ಒಡವೆ ಮಾಡಿಸಿದಾಗಿದೆ. ಈಗ ನೋಡಿದ್ರೆ ತನಗಿರುವ ಒಂದೇ ಒಂದು ಒಡವೆಯಾದ ಅವಲಕ್ಕಿ ಸರವನ್ನು ಮಗಳು ಬೇಕು ಅಂತಿದ್ದಾಳೆ. ಯಾಕಮ್ಮ ಲಕ್ಷ್ಮಿ, ಮನೆಯಲ್ಲಿ ಏನಾದರೂ ಮಾತಾಯ್ತಾ? ಛೇ ಛೇ, ಇಲ್ಲಮ್ಮ, ಅತ್ತೆ ತುಂಬ ಒಳ್ಳೆಯವರು, ಗೌರಿ ಪೂಜೆ ಮುಗಿದ ತಕ್ಷಣ ತಂದುಬಿಡ್ತೀನಿ ಎಂದಾಗ ದೇವಕಿ ತನ್ನ ಅವಲಕ್ಕಿ ಸರವನ್ನು ಮಗಳ ಕೈಯಲ್ಲಿ ಇರಿಸಿದಳು. ಮತ್ತೆರಡು ಗೌರಿ ಪೂಜೆ ಕಳೆದ್ರೂ ಅವಲಕ್ಕಿ ಸರ ಬರಲೇ ಇಲ್ಲ. ಮುಂದೆಯೂ ಮಗಳಂದಿರು ಬಂದು ಹಣ ಕೇಳುವುದು, ತಾಯಿ ತಂದೆ ಸಾಲ ಮಾಡಿ ಹಣ ಹೊಂದಿಸಿ ಕೊಡುವುದು ನಡೆದೇ ಇತ್ತು. ಇದು ಹೀಗೆ ಮುಂದುವರೆದ್ರೆ ಮುಕುಂದನಿಗೆ ಇರಲು ಒಂದು ಮನೆಯೂ ಇಲ್ಲದಂತಾಗುತ್ತದೆ. ಈಗಾಗಲೇ ದೇರಣ್ಣ ಶೆಟ್ಟರಲ್ಲಿ ತುಂಬ ಸಾಲ ಮಾಡಾಗಿದೆ. ಪ್ರಾಮಾಣಿಕ ಮನುಷ್ಯ ರಂಗಣ್ಣ ಎನ್ನುವ ಅಭಿಮಾನದಿಂದ ಅವರು ಸಾಲ ಕೊಟ್ಟಿದ್ದಾರೆ. ಏನಾದರೂ ಮಾಡಿ ಇದಕ್ಕೊಂದು ಪೂರ್ಣ ವಿರಾಮ ಆಗ್ಲೇಬೇಕು, ಇದರ ಮುಕ್ತಾಯ ಆಗಲೇಬೇಕು ಎಂದು ದೇವಕಿ ರಂಗಣ್ಣನೊಡನೆ ಹೇಳಿದಳು. ಡಿಸೆಂಬರ್ ತಿಂಗಳ ಕೊನೆ, ಅಂಗಡಿಯಲ್ಲಿ ತುಂಬಾ ಕೆಲಸ. ಹೊಸ ವರ್ಷಕ್ಕೆ ಎಲ್ಲರಿಗೂ ಹೊಸ ಬಟ್ಟೆ ಹೊಲಿಸುವ ತರಾತುರಿ. ಸಂಜೆ ಮನೆಗೆ ಬಂದ ರಂಗಣ್ಣನಿಗೆ ವಿಪರೀತ ಸುಸ್ತು. ಇತ್ತೀಚೆಗೆ ಅವನ ಆರೋಗ್ಯವು ಸರಿಯಿಲ್ಲ, ಚೆನ್ನಾಗಿ ಹಸಿವಾಗ್ತಿಲ್ಲ. ಆಗಾಗ ಸಣ್ಣದಾಗಿ ಬರುವ ಹೊಟ್ಟೆ ನೋವು ಹೊತ್ತಿಗೆ ಸರಿಯಾಗಿ ಊಟ ಮಾಡದ ಕಾರಣ ಇರ್ಬೋದು, ಇಲ್ಲ ಹೊಟ್ಟೆ ಹುಳದ ಬಾಧೆ ಇರ್ಬೋದು, ಇಲ್ಲ ಆಹಾರದಲ್ಲಿ ಹೆಚ್ಚು ಕಡಿಮೆಯಾಗಿ ಅಜೀರ್ಣವಿರ್ಬೋದು ಎಂದುಕೊಂಡ ದೇವಕಿ ಆಗಾಗ ಏನೇನೋ ಕಷಾಯ ಮಾಡಿ ಕೊಡ್ತಿದ್ದಳು. ಒಂದು ದಿನ ಸ್ವಲ್ಪ ವಾಸಿ ಎನಿಸಿದರೆ ಮತ್ತೆರಡು ದಿನ ಜೋರಾಗ್ತಿತ್ತು. ಆ ದಿನ ಸುಸ್ತು ಎಂದು ಮಲಗಿದ ರಂಗಣ್ಣನಿಗೆ ಹೊಟ್ಟೆ ನೋವು ಜೋರಾಯಿತು. ಹೇಗೋ ರಾತ್ರಿ ಕಳೆದು ಬೆಳಗಾಯಿತು. ದೇವಕಿಗೆ ಏನೂ ಮಾಡಲು ತೋರದೆ ಅರ್ಧ ಮೈಲು ದೂರವಿರುವ ಟೆಲಿಫೋನ್ ಬೂತಿಗೆ ಹೋಗಿ ಮಗಳಂದಿರ ಮನೆಗೆ ಫೋನ್ ಮಾಡಿದಳು. ಅಮ್ಮ, ಇಲ್ಲಿ ಗಂಡಸರು ಯಾರೂ ಇಲ್ಲ, ಎಲ್ಲ ಡ್ಯೂಟಿಗೆ ಹೋಗಿದ್ದಾರೆ, ಡ್ರೈವರ್ ಇದ್ದಾನೆ, ನಾನು ಕಾರ್ ಕಳಿಸ್ತೀನಿ, ನೀನು ಅಪ್ಪನನ್ನ ಕರ್ಕೊಂಡು ಆಸ್ಪತ್ರೆಗೆ ಹೋಗು ಎಂದು ಲಕ್ಷ್ಮಿ ಹೇಳಿದಾಗ ದೇವಕಿಗೆ ಲಕ್ಷ್ಮಿ ಸರಸ್ವತಿಯರಿಬ್ಬರು ಜೊತೆಗಿದ್ದಿದ್ರೆ ಅನಿಸ್ದೇ ಇರಲಿಲ್ಲ. ಅಲ್ಲಿಂದ ಮುಕುಂದನಿಗೂ ಫೋನ್ ಮಾಡಿದ್ದಳು. ಅಮ್ಮ, ನನಗೆ ಕೂಡಲೇ ರಜೆ ಸಿಗ್ತಿಲ್ಲ, ಒಂದು ತಿಂಗಳ ಮೊದಲೇ ರಜೆಗೆ ಬರಿಬೇಕು, ನಾನು ಹಣ ಕಳಿಸ್ತೀನಿ, ಅಪ್ಪನನ್ನ ಒಳ್ಳೆಯ ಡಾಕ್ಟರ್ಗೆ ತೋರಿಸು ಎಂದು ಫೋನ್ ಇಟ್ಟ. ಆಸ್ಪತ್ರೆಯಲ್ಲಿ ರಂಗಣ್ಣನನ್ನ ಪರೀಕ್ಷಿಸಿದ ಡಾಕ್ಟರ್ರ ಮುಖ ಚಿಂತಿತವಾಗಿತ್ತು. ನೋಡಿಮ್ಮ, ಅವ್ರಿಗೆ ಏನಾಗಿದೆ ಎಂದು ಹೇಳಬೇಕಾದ್ರೆ ಅವರ ರಕ್ತ ಪರೀಕ್ಷೆ ಮಾಡಬೇಕು, ಎಕ್ಸ್ರೇ, ಸ್ಕ್ಯಾನಿಂಗ್ ಎಲ್ಲ ಆಗಬೇಕು. ಅಷ್ಟೆಲ್ಲ ಮಾಡಲು ಬಹಳಷ್ಟು ಹಣ ಬೇಕು. ಅವರನ್ನು ಇಲ್ಲಿ ಅಡ್ಮಿಟ್ ಮಾಡ್ಕೋತೀನಿ. ಸಂಜೆ ಮನೆಯವರು ಯಾರಾದರೂ ಬನ್ನಿ, ಎಲ್ಲ ಪರೀಕ್ಷೆಗಳಿಗೆ ನಾನು ಆದಷ್ಟು ಬೇಗನೆ ಅಂದರೆ ನಾಳೆ ನಾಡಿದ್ರಲ್ಲಿ ಹಣ ಹೊಂದಿಸ್ಕೊಂಡು ಬನ್ನಿ ಎಂದರು ಡಾಕ್ಟರ್. ದೇವಕಿಗೆ ದಿಕ್ಕೇ ತೋಚದಾಯಿತು. ಸಂಜೆ ಹುಡುಗನೊಬ್ಬನನ್ನ ಆಸ್ಪತ್ರೆಯಲ್ಲಿ ನಿಲ್ಲಲು ದೇವಕಿ ಕಳಿಸಿದಳು. ಮಾರನೇ ಬೆಳಗ್ಗೆ ಆಸ್ಪತ್ರೆಗೆ ಹೋದ ದೇವಕಿಗೆ ವಿಷಯ ತಿಳಿದಾಗ ಸಿಡಿಲೆರಗಿದಂತಾಯ್ತು. ರಂಗಣ್ಣನಿಗೆ ಹೊಟ್ಟೆಯ ಕ್ಯಾನ್ಸರ್ ಬಂದಿದೆ, ಕೂಡಲೇ ಆಪರೇಷನ್ ಆಗಬೇಕು, ಇಲ್ಲದಿದ್ದರೆ ಜೀವಕ್ಕೆ ಅಪಾಯ ಎಂದಾಗ ದೇವಕಿಯ ಕೈ ಕಾಲಿನ ಶಕ್ತಿಯೇ ಉಡುಗಿದಂತಾಯ್ತು. ಈಗ ಒಂದೇ ಸಲಕ್ಕೆ ಅಷ್ಟೊಂದು ಹಣ ಹೊಂದಿಸೋದು ಹೇಗೆ? ದೇವಕಿ ಯೋಚಿಸಿ ಒಂದು ತೀರ್ಮಾನಕ್ಕೆ ಬಂದಳು. ನೇರವಾಗಿ ತಮ್ಮ ಮಗಳಂದಿರ ಮನೆಗೆ ಹೋದಳು. ಎಷ್ಟೋ ಸಲ ಅಷ್ಟು ಇಷ್ಟು ಎಂದು ಮಕ್ಕಳಿಗೆ ಕೊಡ್ಲಿಲ್ವೇ? ಅಪ್ಪನಿಗೆ ಆಪರೇಷನ್ ಎಂದರೆ ಇಲ್ಲ ಎನ್ನೋದಿಲ್ಲ ಮಕ್ಕಳು. ಮಗಳಂದಿರು ಹಾಗೂ ಅತ್ತೆ ಮಾತ್ರವೇ ಮನೆಯಲ್ಲಿದ್ದರು. ದೇವಕಿ ಎಲ್ಲ ವಿಷಯವನ್ನ ಹೇಳಿದಳು. ಕಡಿಮೆ ಎಂದರೂ ಅರುವತ್ತು ಎಪ್ಪತ್ತು ಸಾವಿರದಷ್ಟು ಬೇಕಾಗಬಹುದಂತೆ, ನಿಮ್ಮ ಕೈಯಲ್ಲಿ ಆದಷ್ಟು ಕೊಡಿ ಎಂದಳು. ಅಮ್ಮ, ಇಲ್ಲಿ ಅಷ್ಟು ಹಣ ಹೋಗಿ ಒಂದು ಪೈಸನೂ ಇಲ್ಲ. ಫ್ಯಾಕ್ಟರಿಯಲ್ಲಿ ಲಕ್ಷಗಟ್ಟಲೆ ನಷ್ಟ ಬಂದಿದೆ. ನಾವೀಗ ಅದೇ ಬೇಸಿಯಲ್ಲಿದ್ದೀವಿ. ನೀವೇ ಬೇರೆ ಏನಾದರೂ ವ್ಯವಸ್ಥೆ ಮಾಡಿಕೊಳ್ಳಿ ಎಂದು ಲಕ್ಷ್ಮಿ ಸರಸ್ವತಿಯರು ಅತ್ತೆಯ ಎದುರು ಹೇಳಿದಾಗ ದೇವಕಿಗೆ ದುಃಖ ಒತ್ತರಿಸಿ ಬಂತು. ಅನಸೂಯಮ್ಮನವರೇ, ದಯವಿಟ್ಟು ಇಲ್ಲ ಅನ್ಬೇಡಿ, ಹೇಗಾದರೂ ಮಾಡಿ ನನ್ನ ಗಂಡನನ್ನ ಉಳಿಸ್ಕೊಡಿ. ನಾನೊಮ್ಮೆ ಅಳಿಯಂದಿರಲ್ಲಿ ಮಾತಾಡಿ ನೋಡ್ತೀನಿ, ಏನು ಬೇಕಾಗಿಲ್ಲ, ನನ್ನದೇ ಅಂತಿಮ ತೀರ್ಮಾನ. ದೇವಕಿಯ ಮುಖಕ್ಕೆ ಒಡೆದ ಹಾಗೆ ಹೇಳಿ ಎದ್ದು ಒಳಗೆ ಹೊರಟು ಹೋದ್ರು. ದೇವಕಿ ದಯನೀಯ ದೃಷ್ಟಿಯಿಂದ ಮಗಳಂದಿರ ಮುಖ ನೋಡಿದಳು. ಹೌದಮ್ಮ, ಅತ್ತೆ ಹೇಳಿದ್ಮೇಲೆ ಮುಗಿಯಿತು ಎಂದ ಮಕ್ಕಳನ್ನ ಆಶ್ಚರ್ಯದಿಂದ ನೋಡಿದಳು ದೇವಕಿ. ಇವರಿಬ್ಬರು ನಾನೆತ್ತು ಕೈ ತುತ್ತು ತಿನ್ನಿಸಿದ ಮಕ್ಕಳೇನು? ಚಿಕ್ಕವರಿರುವಾಗ ಮಾಡಿದ ಅಡುಗೆ ಕಡಿಮೆಯಾಗಿಯೇ ಅಥವಾ ತಲೆನೋವಿನ ಕಾರಣದಿಂದಲೋ ಊಟ ಮಾಡದೇ ಇದ್ರೆ ಮಕ್ಕಳು ಆತಂಕಗೊಳ್ತಿದ್ರು. ಅಮ್ಮ, ಅಪ್ಪ, ನೀವು ಊಟ ಮಾಡದೇ ಇದ್ರೆ ನಮಗೂ ಊಟ ಬೇಡ ಎನ್ನುತ್ತಿದ್ದ ಮಕ್ಕಳು ಇಂದು ಥೂ, ಈ ಮಾನವೀಯ ಸಂಬಂಧಗಳೆಂದರೆ ಬರೀ ಭ್ರಮೆ ಎನ್ನುತ್ತಾ ಬಂದ ದಾರಿಗೆ ಸುಂಕವಿಲ್ಲವೆಂದು ನಡೆದಳು ದೇವಕಿ. ಇನ್ನುಳಿದದ್ದು ಒಂದೇ ದಾರಿ, ಜಾಗವನ್ನು ಮಾರಾಟ ಮಾಡುವುದು. ಹೋಗ್ಲಿ, ಆಸ್ತಿ ಹೋದರೆ ಆದಾಗ ಇನ್ನೊಂದು ಕೊಳ್ಬೋದು. ಜಾಗ ಮಾರಿಯಾದರೂ ಗಂಡನನ್ನು ಉಳಿಸ್ಕೊಳ್ಬೇಕೆಂದ್ಕೊಂಡು ನೇರವಾಗಿ ಶೆಟ್ರು ಮನೆಗೆ ನಡೆದಳು. ತೆಗೆದ ಸಾಲವನ್ನು ಇಟ್ಟು ಆಮೇಲೆ ಮಾತಾಡು ಎನ್ನುವ ಮೊದಲೇ ಅವಳು ಹೇಳಿದಳು, ಶೆಟ್ರೇ, ಮತ್ತೆ ಸಾಲ ಕೇಳಲು ಬಂದಿಲ್ಲ ನಾನು. ನಮ್ಮ ಜಾಗವನ್ನು ನಿಮಗೆ ಮಾರುವುದಕ್ಕೋಸ್ಕರ ಬಂದೆ. ಎಲ್ಲ ವಿಷಯವನ್ನು ಶೆಟ್ರಲ್ಲಿ ಕೂಲಂಕುಷವಾಗಿ ಹೇಳಿದಳು. ಶೆಟ್ಟಿ ಒಳಗೇ ನಕ್ಕ. ಈಗ ದೇವಕಿ ರಂಗಣ್ಣನ ಜಾಗ ಕಣ್ಣು ಮನ ತುಂಬುವಂತಿದೆ. ಫಲಭರಿತ ತೆಂಗಿನ ಮರಗಳನ್ನು ನೋಡುವುದೇ ಕಣ್ಣಿಗೊಂದು ಹಬ್ಬ. ಈಗ ಅವರಿಗೆ ಹಣದ ಅವಶ್ಯಕತೆ ತೀವ್ರವಾಗಿದೆ. ಬಹಳ ಕಡಿಮೆಗೆ ಆ ಜಾಗ ಬಂದೇ ಬರುತ್ತೆ. ಏನಿಲ್ಲ ಅಂದರೂ ಜಾಗ ಮನೆ ಅನ್ನುವಾಗ ಆರೇಳು ಲಕ್ಷ ಆಗ್ಬೋದು. ರಸ್ತೆಯ ಬದಿ ಬೇರೆ, ಪೇಟೆಗೂ ಹತ್ರ, ಎಲ್ಲ ಅನುಕೂಲವೂ ಇದೆ. ಶೆಟ್ಟಿ ಮನದಲ್ಲೇ ಯೋಚಿಸಿ, ಸರಿ ಅರ್ಧ ಕ್ರಯಕ್ಕೆ ಗಾಳ ಹಾಕಬೇಕು ಎಂದುಕೊಳ್ಳುತ್ತಾ, ದೇವಕಿ ಅಮ್ಮನವರೇ, ನಿಮ್ಮ ಜಾಗದಲ್ಲಿ ತೆಂಗಿನಕಾಯಿ ಒಂದನ್ನು ಬಿಟ್ಟರೆ ಬೇರೇನೂ ಇಲ್ಲ. ತೆಂಗಿನಕಾಯಿಗೆ ಈಗ ಬೆಲೆಯೂ ಇಲ್ಲ. ನನಗಂತೂ ಜಾಗದ ಅಗತ್ಯವೇ ಇಲ್ಲ. ನಿಮಗೇನೋ ಹಣದ ಅಗತ್ಯ ಇದೆ, ಆದ ಕಾರಣ ಜಾಗವನ್ನೇನೋ ಕೊಂಡ್ಕೋತೀನಿ. ಆದರೆ ನೀವು ಹೇಳಿದಷ್ಟು ಕ್ರಯಕ್ಕೆ ಸಾಧ್ಯವಿಲ್ಲ. ಮೂರುವರೆ ಲಕ್ಷಕ್ಕೆ ಕೊಳ್ಳುವ ಯೋಚನೆ ಮಾಡಿದ್ದೇನೆ. ಅದರ ಮೇಲೆ ನಿಮ್ಮಿಷ್ಟ. ಶೆಟ್ರೇ, ಈ ಬಡವಳ ಮೇಲೆ ದಯೆ ತೋರಿ, ಅಷ್ಟು ಕಡಿಮೆಗೆ ಬೇಡ, ನೀವೇ ಇಟ್ಕೊಳ್ಳಿ, ನನಗೆ ಜಾಗದ ಅಗತ್ಯ ಇಲ್ಲ ಅನ್ನಲ್ಲ. ನಿರ್ವಾಹವಿಲ್ಲದೆ ಮೂರುವರೆ ಲಕ್ಷಕ್ಕೆ ಮಾರುವುದೆಂದು ಮಾತುಕತೆ ಮುಗಿಸಿ ಅರ್ಜೆಂಟಾಗಿ ಒಂದು ಲಕ್ಷ ಹಣವನ್ನು ಶೆಟ್ಟಿಯಿಂದ ಪಡೆದುಕೊಂಡು ದೇವಕಿ ಹೋದಳು. ಡಾಕ್ಟರ್ ಹೇಳಿದ ಎರಡು ದಿನ ಕಳೆದು ಅದರ ಮೇಲೆ ಎರಡು ದಿನವಾಗಿತ್ತು. ದೇವಕಿ ಹಣದೊಂದಿಗೆ ಆಸ್ಪತ್ರೆಗೆ ಬರುವಾಗ ಇನ್ನೂ ಆಪರೇಷನ್ ಆಗಿರಲಿಲ್ಲ. ಅದರ ಅಗತ್ಯವಿಲ್ಲ ಎನ್ನಿಸ್ತು ಡಾಕ್ಟರ್ಗೆ. ಈಗಾಗಲೇ ರಂಗಣ್ಣ ಸಂಪೂರ್ಣ ಗೆದ್ದಲುಹಿಡಿದ ಮರವಾಗಿದ್ದ. ಅಂತೂ ದೇವಕಿಯ ಒತ್ತಾಯಕ್ಕೆ ಸಹಿ ಪಡೆದು ರಂಗಣ್ಣನನ್ನ ಆಪರೇಷನ್ ಥಿಯೇಟರ್ಗೆ ಕೊಂಡೊಯ್ದ್ರು. ಅದೇ ಕೊನೆ. ಇನ್ನೆಂದೂ ತನ್ನ ಪಾಲಿಗೆ ರಂಗಣ್ಣನಿಲ್ಲವೆಂದು ಆಕೆ ಅಂದ್ಕೊಂಡಿರಲಿಲ್ವೇನೋ. ಆರೇಳು ಗಂಟೆಗಳ ನಂತರ ಬಂದ ಡಾಕ್ಟರ್ ದೇವಕಿಯ ಎದುರು ತಲೆ ತಗ್ಗಿಸಿ ನಿಂತರು. ಸಂದರ್ಭವನ್ನು ಅರ್ಥ ಮಾಡಿಕೊಂಡವಳಿಗೆ ಪ್ರಪಂಚವೇ ತಲೆ ಕೆಳಗಾದಂತಾಯಿತು. ಅಯ್ಯೋ, ಇನ್ನು ಯಾರಿಗಾಗಿ ಬದುಕಬೇಕು? ರಂಗಣ್ಣನಿಲ್ಲದೆ ಹೇಗೆ ಬದುಕಲಿ? ಕೆಲವು ದಿನಗಳ ಮೊದಲೇ ಆಸ್ಪತ್ರೆಗೆ ಬಂದಿದ್ರಾದರೂ ರಂಗಣ್ಣ ಉಳಿತಾ ಇದ್ರೇನೋ. ತನಗೆ ಎಲ್ಲರೂ ಇದ್ದರೂ ಯಾರೂ ಇಲ್ಲದಂತೆ. ಸಮಯಕ್ಕಾಗದ ಮಕ್ಕಳು ಇದ್ದು ಪ್ರಯೋಜನವೇನು? ಅವರಿಗೆ ಬೇಕಾಗಿರುವುದು ಅಪ್ಪ ಅಮ್ಮನಲ್ಲ, ಕೇವಲ ಹಣ. ದೇವಕಿ ಭ್ರಮೆ ಹಿಡಿದವಳಂತೆ ಕುಳಿತಳು. ಅತ್ತು ಅತ್ತು ಅವಳ ಕಣ್ಣುಗಳಲ್ಲಿ ನೀರೇ ಬತ್ತಿ ಹೋಗಿತ್ತು. ಮುಕುಂದನಿಗೆ ಮೆಸೇಜ್ ಕಳಿಸಲಾಯಿತು. ಮೆಸೇಜ್ ಗುಜರಾತಿಗೆ ತಲುಪುವ ಮುನ್ನವೇ ಅಲ್ಲಿ ನಡೆದ ಭೀಕರ ಭೂಕಂಪದಲ್ಲಿ ಮುಕುಂದ ಸಮಾಧಿಯಾಗಿದ್ದ. ವಿಷಯ ತಿಳಿದ ದೇವಕಿ ಅಳ್ಳಿಲ್ಲ. ಒಂದೇ ಒಂದು ತೊಟ್ಟು ನೀರು ಅವಳ ಕಣ್ಣುಗಳಿಂದ ಉರುಳಲಿಲ್ಲ. ಬದಲಾಗಿ ಅವಳ ಮನಸ್ಸು ಕಠೋರವಾಯಿತು. ಹೌದು, ಸಂಬಂಧ ಎನ್ನುವುದು ಬರೀ ನೀರ ಮೇಲಣ ಗುಳ್ಳೆಯಂತೆ. ಮಕ್ಕಳು, ಅಮ್ಮ, ಅಪ್ಪ ಎನ್ನುವ ಸಂಬಂಧಗಳೆಲ್ಲ ಬರೀ ಭ್ರಮೆ. ಉತ್ತರ ಕ್ರಿಯೆಗೆ ಬಂದವರೆಲ್ಲ ಹೊರಟು ಹೋಗಿ ಮನೆ ಖಾಲಿಯಾಗಿತ್ತು. ಅಮ್ಮ, ನಾಲ್ಕಾರು ದಿನ ನಮ್ಮೊಂದಿಗೆ ಇರುವೆಯಂತೆ, ಸ್ವಲ್ಪ ಬದಲಾವಣೆಯಾದಂತೆಯೂ ಆಗುತ್ತದೆ ಎಂದು ಮಕ್ಕಳು ಕರೀಬೋದು ಎಂದು ಭಾವಿಸಿದ ದೇವಕಿಯ ನಿರೀಕ್ಷೆ ಸುಳ್ಳಾಗಿತ್ತು. ಒಂಟಿಯಾಗಿ ಇಲ್ಲೇನು ಮಾಡ್ತೀರಾ, ನಮ್ಮ ಮನೆಯಲ್ಲೇ ಇದ್ಬಿಡಿ ಎಂದು ಅಳಿಯಂದಿರು ಹೇಳಲೂ ಇಲ್ಲ. ಅವರಿಗೆ ಈಗ ಬೇರೆ ಯಾವುದೂ ಕಾಣುವುದಿಲ್ಲ. ಇನ್ನು ಈ ಒಂಟಿ ಜೀವಕ್ಕೆ ಆಸ್ತಿ ಮನೆ ಯಾಕೆ, ಅದು ಇನ್ನು ಎಂದಿದ್ದರೂ ನಮ್ಮದೇ ತಾನೇ ಎಂದು ಅದನ್ನು ಹೇಗಾದರೂ ತಮ್ಮದಾಗಿಸಿಕೊಳ್ಳುವ ಸಂಚು ತನ್ನ ಮಕ್ಕಳಿಗೆ. ರಂಗಣ್ಣನಿಂದ ಅವರೆಲ್ಲ ಹಣ ಸುಲಿದು ಸುಲಿದು ಅವನು ಹೆಣವಾದ. ಆದರೂ ಅವರ ದಾಹ ಹೆಚ್ಚಾಗುತ್ತಲೇ ಹೋಗ್ತಿದೆ. ರಂಗಣ್ಣನಿದ್ದಾಗಲೇ ಈ ಹಣದ ಸುಲಿಗೆಗೆ ಮುಕ್ತಾಯ ಆಡಬೇಕಂದದ್ದು ಆಗಲೇ ಇಲ್ಲ. ಶೀಘ್ರದಲ್ಲೇ ಅದನ್ನು ಮಾಡಿ ಮುಗಿಸ್ಬೇಕಿದೆ ಎಂದು ದೇವಕಿ ನಿರ್ಧರಿಸಿದಳು. ದೇವಕಿಯ ನಿರ್ಧಾರದಂತೆ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿದ್ದಳು. ಅದನ್ನು ಹೇಳುವುದಕ್ಕೋಸ್ಕರವೇ ಎಲ್ಲರನ್ನೂ ಕರೆಸ್ಕೊಂಡಿದ್ದಾಳೆ. ರಾತ್ರಿ ಕಳೆದು ಮತ್ತೆ ಬೆಳಗಾಯಿತು. ಎಂಟು ಗಂಟೆಗೆ ಸರಿಯಾಗಿ ಲಾಯರ್ ಮಹಾಬಲಯ್ಯನವರು ಹಾಗೂ ದೇರಣ್ಣ ಶೆಟ್ಟರು ಬಂದರು.
ಎಲ್ಲರೂ ಎವೆ ಹೆಕ್ಕದೆ ಅವರನ್ನೇ ನೋಡ್ತಿದ್ರು. ಲಾಯರ್ ದೇವಕಿಯನ್ನ ಕರೆದ್ರು. ಉಳಿದ ಎಲ್ಲರನ್ನೂ ಕರೆದು ಕುಳಿತುಕೊಳ್ಳುವಂತೆ ಹೇಳಿದ್ರು. ಎಲ್ಲರೂ ಕುಳಿತಾದ ಮೇಲೆ ಗಂಟಲು ಸರಿಪಡಿಸಿ ಮಾತಾಡಲು ಉಪಕ್ರಮಿಸಿದ್ರು. ಏನೆಂದ್ರೆ ಎನ್ನುತ್ತಾ ಅವರ ಫೈಲ್ನಿಂದ ಟಸ್ಸೆ ಕಾಗದವೊಂದನ್ನು ಎತ್ಕೊಂಡ್ರು. ದೇವಕಿ ಅಮ್ಮನವರು ಬರೆದ ವಿಲ್ಲನ್ನ ಇಲ್ಲಿ ಸೇರಿದ ಜನರೆಲ್ಲರ ಸಮಕ್ಷಮದಲ್ಲಿ ಓದಿ ಹೇಳುವಂತೆ ನನ್ನನ್ನು ಕೇಳ್ಕೊಂಡಿದ್ದಾರೆ. ಈಗ ವಿಲ್ಲನ್ನ ಓದತೊಡಗುತ್ತೇನೆ, ಎಲ್ಲರೂ ಗಮನವಿಟ್ಟು ಕೇಳಿ ಎಂದು ಓದತೊಡಗಿದ್ರು. ನಾನು ನನ್ನ ಹೆಸರಿನಲ್ಲಿರುವ ಈ ಒಂದು ಮುಕ್ಕಾಲೆಕರೆ ತೆಂಗಿನ ತೋಟ ಹಾಗೂ ಮನೆಯನ್ನ ದೇರಣ್ಣ ಶೆಟ್ಟರಿಗೆ ಮೂರುವರೆ ಲಕ್ಷಕ್ಕೆ ಮಾರಿರ್ತೇನೆ. ಚರ ಸೊತ್ತುಗಳನ್ನು ನನ್ನ ಸ್ವಂತ ಇಚ್ಛೆಯಿಂದ ಅನಾಥಾಶ್ರಮಕ್ಕೆ ದಾನ ಮಾಡಿರುತ್ತೇನೆ. ದೇರಣ್ಣ ಶೆಟ್ಟರ ಕೈಯಿಂದ ನಾನು ಈಗಾಗಲೇ ಎರಡು ಲಕ್ಷ ಹಣವನ್ನು ಪಡೆದುಕೊಂಡಿದ್ದೇನೆ. ಉಳಿದ ಒಂದೂವರೆ ಲಕ್ಷ ಹಣವನ್ನು ಗುಜರಾತಿನ ಭೂಕಂಪ ಪರಿಹಾರ ನಿಧಿಗಾಗಿ ಅರ್ಪಿಸಲು ಲಾಯರ್ರ ಸಮ್ಮುಖದಲ್ಲಿ ಶೆಟ್ಟರಲ್ಲಿ ವಿನಂತಿಸಿಕೊಂಡಿದ್ದೇನೆ. ನನ್ನ ಹೆಣ್ಮಕ್ಕಳಾದ ಲಕ್ಷ್ಮಿ, ಸರಸ್ವತಿಯವರು ನನ್ನ ಕೈಯಿಂದ ಸಾಲದ ರೂಪದಲ್ಲಿ ಈಗಾಗಲೇ ಪಡೆದುಕೊಂಡ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹಣವನ್ನು ಆಸ್ತಿ ಮಾರಿದ ಬಾಬ್ತು ಅವರಿಗೆ ಬಿಟ್ಟಿದ್ದೇನೆ. ನಾನು ನನ್ನ ಉಳಿದ ಆಯುಷ್ಯವನ್ನು ಯಾರಿಗೂ ಹೊರೆಯಾಗಿರಲಿಚ್ಛಿಸದೆ ಗುಜರಾತಿಗೆ ತೆರಳಿ ಸಂತ್ರಸ್ತರ ಸೇವೆ ಮಾಡುತ್ತಾ ಕಳೆಯುತ್ತೇನೆ. ಲಾಯರು ಓದಿ ಮುಗಿಸಿದ್ರು. ಅತ್ತೆ, ನಿಮಗೆ ಬುದ್ಧಿ ಇದೆಯಾ? ಆರ್ಭಟಿಸಿದ್ರು ಇಬ್ಬರು ಅಳಿಯಂದಿರು. ಮಗಳಂದಿರು ಬಿಕ್ಕಿ ಬಿಕ್ಕಿ ಅತ್ರು. ಅಳಿಯಂದಿರ ಹಾಗೂ ಮಗಳಂದಿರ ಮುಖ ನೋಡಿ ನೀರಸ ನಗೆ ನಕ್ಕಳು ದೇವಕಿ. ಮೊಮ್ಮಕ್ಕಳ ತಲೆ ಸವರಿದಳು. ರಂಗಣ್ಣನ ಹೆಗಲಿಗೆ ಹೆಗಲು ಸೇರಿಸಿ ಕಲ್ಲು ಮಣ್ಣು ಹೊತ್ತು ನಿರ್ಮಿಸಿದ ಮನೆಯನ್ನ ಕಣ್ತುಂಬ ನೋಡಿದಳು. ಮಕ್ಕಳಂತೆ ಬೆಳೆಸಿದ ತೋಟವನ್ನು ಕಣ್ತುಂಬಿಕೊಂಡಳು. ಮೊದಲೇ ಸಿದ್ಧಪಡಿಸಿಟ್ಟ ತನ್ನ ಕೈಚೀಲವನ್ನು ಎತ್ತಿಕೊಂಡು ಅಂಗಳಕ್ಕಿಳಿದಳು. ಅವಳ ಕಣ್ಣುಗಳಿಂದ ಬಿದ್ದ ಕಂಬನಿ ಮಣ್ಣಿನಲ್ಲಿ ಹಿಂಗಿ ಹೋಯಿತು. ಭಾರವಾದ ಹೆಜ್ಜೆ ಇಟ್ಟು ದೇವಕಿ ಮುಂದೆ ಮುಂದೆ ಹೋದಳು. ಅವಳ ಆಕೃತಿ ಚಿಕ್ಕದಾಗುತ್ತಾ ಕಣ್ಮರೆಯಾಯಿತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.